ರೋಪ್ಸೋ ಅದೇ ಟಿಕ್ ಟಾಕ್ ಅಲ್ಲಿ ಎಲ್ಲ ರೋಪ್ಸೋ ಅಂತ ಬರುತ್ತಲ್ಲ ಒಟ್ಟಾಗಿ ಇದ್ರಾಗ ಮಲೆನಾಡ ಮಲ್ಲಿಗೆ ಮಲೆನಾಡ ಊರು ಏನ್ ಆಡಿದ್ರು ನಾವು ನಮ್ಮ ಹುಡುಗರು ಹೋಯ್ ಇದಕ್ಕೆ ಇದೇ ದೇವಸ್ಥಾನಕ್ಕೆ ಮಾಡ್ಕೊಂಡು ಆಡಿದ್ವಣ್ಣ ನಿಮ್ಗೆ ಏನ್ ಬಂತ ಎಲ್ಲ ಅದೇ ನೀವು ಒಬ್ರಿಗೆನ ಎಲ್ಲರೂ ಕಳ್ಸ್ರೋಪ್ಸೋ

ಹಾ ಹೇಳ್ ಒಟ್ಟ ಅದೇ ಹಿಂಗೆ ಫ್ರೀ ಆಗೇನಿಲ್ಲಾ ಅಲ್ವ ಹೋಗಿ ಈಗ ನಾವ್ ನೋಡಂಗೆ ನಾವ್ ನೋಡೋದ ನಾವ್ ಬಂದ್ ಮೇಂಟೇನ್ ಮಾಡಿದ್ರೆ ಅದೇ ತರ ಹೋಗಿ ನೀನ್ ಮೇಂಟೇನ್ ಮಾಡು ಎಲ್ಲ ನೋಡಿ ಕೆಲ್ಸಾ ಮಾಡೋರ್ಗೆಲ್ಲಾ ಕೆಲಸಾ ಮಾಡ್ರಿ ಕ್ಲೀನ್ ಆಗಿ ಅದ್ ಮಾಡ್ರಿ ಇದ್ ಮಾಡ್ರಿ ಅಂತ ಹೇಳ್ಕೊಂಡ ಊರಾಗೇನ್ ಯಾರು ಗೊತ್ತಿಲ್ಲ ಇದೆಲ್ಲ ಮಾಡಿರೋದು ಆ ಯಾ ಗೊತ್ತಾಗತ್ತೇನ ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದು ಇದು ಮಿಲಿಟರಿಗೆ ಮಿಲ್ಟ್ರಿಗೆ ಇವ್ರು ಪಾಕಿಸ್ತಾನ್ ದವರೆಲ್ಲಾ ಒಡ್ದಾಕಿರೋ ಎಲ್ಲಾ ಬರೋಕ್ ಅದಿಕೆನೆ ಗೊತ್ತಿಲ್ಲ ಅದಕ್ಕೆ ನಾವ್ ಹೇಳಿದೀವಿ ಹಾ ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟು ಅವಳೆ ಅಂತ ಹೇಳ್ಕೊಂಬಣ್ಣ ಡೈವರ್ಸ್ ಕೊಡ್ಸ್ಬಿಟ್ಟು ಬಂದು ಕರ್ಕೊಂಡ್ ಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಒಂದು ಇನ್ನೊಂದ್ ಎರಡು ದಿವಸ ಬಿಟ್ಟು ಯಾವತ್ತನ್ನ ಒಂದ್ ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ ಓನರೇ ಅಲ್ವಾ ಅವಳಿನೇನು ಅವಳು ನಮ್ಮ ಆಸ್ತಿ ಭಾಗ ಇದೆ ಅಲ್ವಣ್ಣ ಅವಳಿಗೂನು ಹೇಳ್ತಿರೋ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು ಹ ನೀವು ಎಲ್ಲ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗ್ತಾನಕ್ಕೆ ಹೋಗಿ ದಸಿಲ್ಸೆ ಅಥವಾ ನಂಟ್ರ ಮನೆಗ್ ಹೋಗಬೇಕಾದ್ರೆ ಕಳಿಸ್ರಿ ಈ ಕಡೆ ಮಾತ್ರ ಕಳ್ಸಬೇಡಿ ಸ್ವಾಮಿ ಹೇಳಿದೀವಿ ಯಾಕ ನೀ ನೋಡ್ರಿ ದೊಡ್ಡ ಜನ ಆಮೇಲೆ ಇದರಿಂದ ದುಡಿಮೆ ಕಡಿಮೆ ಅಥವಾ ಇನ್ನೊಂದ್ ದುಡ್ಡಂತಿಗೋಸ್ಕರ ಕರ್ಕೊಂಡು ಹೋಗಿದಿರ ಮರ್ಯಾದೆ ಅಲ್ವಣ ಮತ್ತೆ ಹಂಗಾಗಿ ಅದು ಆಮೇಲೆ ನಿಮ್ಮ ನಾವ್ ಇವಾಗ ನಾವು ಮನೆಗೆ ಬರ್ತೀವಿ ನಾ ಸಿರಿ ತಮ್ಮ ಅಕ್ಕನೇ ಹೆಂಗೆ ಅಂತ ನಿ ತಂಗಿನೇ ಹೆಂಗೆ ಅಂತಂದ್ರೆ ಸೊಳ್ಳೆ ಬಿಟ್ಟುರು ನಿಮ್ಮ ಅವರ ಸದರ ಮಾಡ್ಕಂತ ಮನೆ ಹೆಂಗಸುಗಳು ನಿಮ್ಮ ಹೆಣತಿಗಳಲ್ಲ ಸೊಳ್ಳೆ ಬಿಟ್ಟು ಕರೆಕ್ಟ್ ಬಿರಿಯಾನ ಒಳ್ಳೆ ಮಾತು ಹೇಳಿದ್ರಿ ನೀವು ಓ ಹಾಗೆ ಹಂಗಾಗಿ ಇಲ್ಲಿ ಕಡೆ ತರಿಸ್ಬೇಡಿ ಅಂದ್ರೆ ಅತ್ತೆ ಒಬ್ಬರಿಗೆ ಕಳಿಸ್ಬೇಡಿ ಹಂಗಾಗಿ ಚೆನ್ನಾಗಿದ್ರೆ ನೋಡಿ ಇವಾಗ ನಾವು ಇದು ಏನ ನಮ್ಮದೇ ಊರ ನಿಮ್ಮದೇ ಊರು ನೋಡಿ ಒಂದು ಅಭಿಮಾನಿ ಹಂಗೆ ಫೋನ್ ಮಾತಾಡ್ತೀವಿ ಹಂಗೇ ಒಳ್ಳೆ ತಾನೇ ಇರ್ಬೇಕು ಇಲ್ಲ ಅಣ್ಣ ಎಲ್ಲ ಆಯ್ತು ಮನ್ನೆನೆ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನ್ ಅಲ್ಲೇ ಕೊಟ್ಬಿಟ್ಟ ಒಂದಿಷ್ಟು ಬಟ್ಟೆ ತಗೊಂಡು ಬದಿ ಅದೋನು ಬೇಡ ಇಕ್ಕಣಕ್ಕೆ ಇರ್ಲಿ ಅಂತ ಇಲ್ಲಿ ತಳವ ಬೇಕಿಲ್ಲ ಬಂದು ನಮ್ ನಮ್ಮ ತಂದೆರ ಮಾತಾಡ್ತೀನಿ ಅದಕ್ಕೆ ಫೋನ್ ಮಾಡ್ದೆ ಕೊಡ್ತೀನಿ ತಡೆಯಣ ಒಂದ್ ನಿಮಿಷ ಕೊಡಿ ಚೆನ್ನಾಗಿದೆ

ಹಾ ಚಪಾತಿ ಏನಾನ ತಿಂತಿನಿ ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದ್ ಚಿಕನ್ ಏನೋ ತಿಂತೀನಿ ಸ್ವಲ್ಪ ಬಾಯಿ ಚಪ್ಪರ್ ಸ್ತೈತಲ್ಲಾ ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ಲ ನೀವ್ ಕಡೆ ಇಲ್ಲ ಕಮ್ಮಿ ಈ ಕಡೆ ಎಲ್ಲಾ ರಾಗಿ ಮುದ್ದೆ ಒಳ್ಳೆ ಸ್ವಾಮಿ ರಾಗಿ ಮುದ್ದೆ ರಾಗಿ ರೊಟ್ಟಿ ತಿಂತಿನಿ ಅದಿಕ್ ಏನೋ ಏನ ಮಾತಾಡ್ಸೇನ ಅಂತ ಹೇಳಿ ಫೋನ್ ಮಾಡ್ದೆ ನನ್ನ ಮಗ್ಳು ಬಾಳ್ನ ಉಳಿಸಿದ ನೀನು ನಿನಗೆ ನಾವು ಕೋಟಿ ಕೋಟಿ ನಮ್ಮ ನಮ್ಮ ಮಾಡಿದ್ರು ಕೈ ಎತ್ತು ಮುಗುದ್ರು ನೀನ್ ನಮ್ ಋಣ ನಾವು ನಿಮ್ ಋಣ ತೀರ್ಸಕ್ ಆಗಲ್ಲಪ್ಪ ಇದು ಸುಗಾರು ಅಂತೀರ ಟೆನ್ಶನ್ ತಗೊಂಡು ಏನೋ ಇದು ನಾವು ಇವಾಗ ನಾವು ನಾನು ಆಚೆಗೆ ಬಂದಿದ್ದೀನಿ ಏನ್ ಎಲ್ಲಾ ತಂದೆ ತಾಯಿನು ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು ಹೌದಪ್ಪ ನೋಡಪ್ಪ ನಾವೇ ಬೆಳಗ್ಗೆ ಅಂದ್ರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ

ಅವಳಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅನ್ಕೊಂಡಿದಿನ್ ಮಾಡ್ತೀಯ ಅದಕ್ಕೆ ಮಗ ನಾನು ಹೋಗಿ ಎಲ್ಲ ಎಲ್ಲಾ ಮಾಡ್ಕೊಟ್ಟಿದ್ದು ಆಯ್ತು ಹೋಯ್ತು ಅದು ನಾವು ದುಡ್ಡಿಗೆ ಬಗ್ಗೆ ಚಿಂತೆ ಮಾಡ್ತಿಲ್ಲ ದುಡ್ಡು ಹೋಗ್ಬಿಡ್ಲಿ ಹೆಂಗ ವಾಪಸ್ ಅವ್ಳನ ಒಳ್ಳೇದು ಇವಳ ಜೊತೆಗ್ ಹೋದವಳು

ಹೌದಾ ನಿಮ್ ಕಾಲದಾಗ ಯಾವಾಗ ನೋಡಿ ಏನೋ ಮಾಡ್ಕೊಂಡ್ಬಿಟ್ಟಿದ್ವಿ ಎಲ್ಲ ಬಂದ್ಲು ನಾವ್ ಕರ್ಕೊಂಡ್ ಬಂದಿದ್ದೀನಿ ಬಿಡಿ ಟೆನ್ಶನ್ ತಗೊಂಡಿ ಹೆಚ್ಚಿಗೆ ಮಾತಾಡಿ ನನ್ ಮೊಮ್ಮಗ್ಳು ಮಕ್ಕ ನೋಡಿ ಎಷ್ಟ್ ದಿವ್ಸ ಆಗಿತ್ತು ಎಲ್ಲಾ ಇಲ್ಲೇ ಪಕ್ದಾಗ ಕುಂತಿದ್ದಾಳೆ ಜಾಸ್ತಿ ಟೆನ್ಷನ್ ತಗೊಂಡಿ ಯಜಮಾನ ನೀವು ಟೈಮ್ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ ರಾಗಿ ರೊಟ್ಟಿ ರೂಢಿ ಮಾಡ್ಕೊಂತೀನಿ ಅದಕ್ಕೇನೆ ವರ್ಡ್ ಬೇಡ시면 ನಾನು ಬೇಜಾರாகுತ್ತೆ ನಾನು ಅದೇ ಇಸ್ರ ಸಂಕ್ರಾಂತಿ ಹಬ್ಬಕ್ಕೆ ಹ್ಮ್ ನಾನು ಏನಂದ್ರೆ ಬದಕಿ ಇದ್ದ್ರೆ ಓ ಅಲ್ಲಿವರೆಗೂ ಬ್ಯಾಡ ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೆ ಏನು ತಲುಪಬೇಕು ಅವಳಿಗೆ ಭಾಗ ಹ್ಮ್ ಯೋಗೆ ಏನು ತಲುಪಬೇಕು ಭಾಗ ಮಾಡಿ ಅಂತ ಇದ್ದೀನಪ್ಪ ಸ್ವಾಮಿ ನಮ್ಮ ಅಂದ್ರೆ ಅಂತ ಬೇಜಾರ ಮಾಡ್ಕಬೇಡಿ ಹ್ ಅವರಿಗೇ ಭಾಗ ಕೊಡೋಕ್ಕಿಂದ ನಾನು ಮಾರ್ಕೆಂಡ್ ಮಾರ್ಕಂಡಕ್ಕೆನೆ ಎತ್ತುಬಿಟರು ಅಲ್ಲ ಅಮ್ಮ ಅನುಭವ ಅವ್ರ ಮಗಳು ಅಂತಂದ್ರಲ್ಲ ಹ ಹ

ನೀನು ತುಮಕೂರಿಂದ ಹೊಸದುರ್ಗ ಬಸ್ ಇದೆ ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ ನಾಳೆ ನಮ್ ಕಾರ್ ಕಳಿಸ್ಕೊಡ್ತೀನಿ ಬಂದು ಒಂದ್ ದಿಸ ನಮ್ಮ ಆಮೇಲೆ ಅವರು ನಿಮ್ಮ ಮಗಳ ಬೇರೆ ಅಲ್ಲೇ ಯಾವ ಅಪಾರ್ಥ ತಿಳ್ಕೊಂಡ್ರು ಏನು ಬೇಡ ಸ್ವಾಮಿ ಈಗಲೇ ನಾನ್ ಅಲ್ಗೆಲ್ಲಾ ಮನೆಗೆಲ್ಲ ಕರೀತಾ ಇರೋದು ಹೌದು ನಮ್ಮ ಫ್ಯಾಕ್ಟರಿ ಆದ್ರೆ ಕರ್ಕೊಂಡು ಬರ್ತಾನೆ ಡ್ರೈವರ್ ಹಾ ನನ್ನ ಮನಸಿ ನೆಮ್ಮದಿಗೋಸ್ಕರ ನಾನು ಹಿಂಗ ಒಂದಿಷ್ಟು ಏನೋ ಹುಡುಗರೆ ಕೊಡೋಣ ಅಂತ ಇದ್ದೀನಿ ಸ್ವಾಮೀ ನೀವು ಆರೋಗ್ಯ ಕಾಪಾಡಿಕೊಳ್ಳಿ ಶುಗರ್ ಐತೆ ಅಮೇಲೆ ಕೆಂಬೆರೆ ಉಪ್ಸ ನೋಡಿ ಹಂಗ ಒಂದ್ ಮೂರು ತಂದ್ರೆ ಒಂದ್ಸಾರಿ ಗಂಟಲಿಗೆ ಅಟ್ರಿ ಬಿಡ್ತಿದಿ ಅದಕ್ಕೆಪ್ಪ ನಾನು ಬಾಗು ದೇವರ ನೀನ ನಾನು ಏನು ತಾನ ಇನ್ನೊಂದಸರಿ ಕಣ್ಣಾರೆ ನೋಡೋಣ ಅಂತ ಹೇಳಿಬಿಟ್ಟಿ ನಾನು ಬೆಳಿಗ್ಗೆ ಒಂದೂರುಕ್ ಬಸ್ ಇದೆ ಈ ಬೆಳಿಗ್ಗೆ ಬೆಳಿಗ್ಗೆ ಆಗಲ್ಲ ಸ್ವಾಮಿ ದಯ್ವಿಟ್ಟು ನೀನ್ ಕೈ ಮುಗಿದು ಕೇಳ್ಕೊಂತಿನಿ ಅಲ್ಲ ಬೆಳಿಗ್ಗೆ ನಮ್ಮ ಆತ್ಮೀಯರು ನಮ್ಮ ಜಮೀನ್ ಪಾಕ್ ಬಲಗೌಡ್ರದು ಒಂದ್ ಮಗನ್ದು ಮದುವೆ ಮಗಳದು ದಯವಿಟ್ಟು ನಾನು ನೋಡಪ್ಪ ಹ್ಮ್ ಮದುವೆ ಮದ್ವೆ ಇವತ್ತಿರುತ್ತೆ ಅವ್ರು ಇರ್ತಾರೆ ನಾನ್ ಇರ್ತೀನೋ ಇಲ್ವ ಅಂತ ಗೊತ್ತಿಲ್ಲ ಹ್ಮ್ ಅದಕ್ಕೆ ನೀನು ಬೆಳಿಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದೂರು ಹೋಗಿ ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ ಹಾಂ ನೀನು ಬಸ್ ಬಂದು ಇಳಿದ್ಬಿಟ್ರೆ ಹಾಂ ಅಲ್ಲಿ ಬಸ್ ಸ್ಟ್ಯಾಂಡ್ ನನ್ನ ಕ ನನ್ನ ಡ್ರೈವರ್ ಕಳಿಸ್ಕೊಡ್ತೀನಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ ಅವ್ನು ಕರ್ಕೊಂಡು ಸಿದ ಫ್ಯಾಕ್ಟ್ರಿ ಹತ್ರ ಬರ್ತಾನೆ ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈ ಇರೋದು ಇಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ ಅದು ನನ್ನ ನೆನಪಿಗೋಸ್ಕರ ಒಂದು ಉಂಗ್ರ ಮಾಡಿಸಿ ಅವೆರಡು ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲಾ ಐತೆ ನೀನ್ ಕಾರ್ ತುಂಬಾ ಲೋಡ್ ಮಾಡಿಸ್ ನಿನ್ ಬೇಕಾ ತಣ್ಣ ನಿಮ್ ಮೂರ್ಗೆ ಹೊಡ್ಸ್ಕೊ ಕಾರ್ ನಮ್ ಡ್ರೈವರ್ ಅಲ್ಲಿಂದ ಬರ್ತಾನೆ ದಯವಿಟ್ಟು ನಿಮ್ ಮುಗಿದ್ ಕೇಳ್ಕೊಂತೀನಿ ಇಲ್ಲ ಬೇಡಪ್ಪ ದಯವಿಟ್ಟು ನೀವ್ ಹಂಗೆಲ್ಲ ಇದು ಮಾತಾಡ್ಬೇಡಿ ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ ನೋಡಿ ನಮ್ಗೆ ಖಂಡಿತ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಒಂಬತ್ ಗಂಟೆ ಹಂಗ ಒಂದು ಫೋನ್ ಹಾಕುವ ನಿಮ್ ಮಗರ್ನ ಹ

ಒಂದು ಎಪ್ಪ ನೂರು ರೂಪಾಯಿನೋ ಚಾರ್ಜ್ ತಗೊಬಹುದು ಎಪ್ಪತ್ತ ಎಂಬತ್ತು ರೂಪಾಯಿನ ಏನೋ ನಾನು ಬಸ್ಸಾಗ ಓಡಾಡಲ್ಲಪ್ಪ ನನಗೆ ಗೊತ್ತಿಲ್ಲ ಒಟ್ನಾಗೆ ಶಿಸ್ತಾಗಿ ನೀನು ಬಂದು ಇದಕ್ಕೆ ವಸ್ತು ಇಳಿದ್ರೆ ನಮ್ದು ನಮ್ಮ ಯಾವ ಮೂರ್ ಕಾರಲ್ಲಿ ಯಾರೋ ಒಬ್ರು ಡ್ರೈವರ್ ಕಳಿಸ್ಕೊಡ್ತೀನಿ ಬಂದ್ ಬಂದು ಕರ್ಕೊಂಡ್ ಬರ್ತಾನೆ ಈಗ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ಒಂಚೇನ ಹೇಳುದಲ್ಲ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಸ್ವಾಮಿ ನಿಮ್ಮ ಇದಕ್ಕೋಸ್ಕರ ಮಾತಿ ಕಟ್ಟಬಿದ್ದು ಆಮೇಲೆ ಇದು ನಾನು ಏನ್ ನೀವು ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು ನಾನು ನಮ್ಮ ಜಮೀನ್ ಬಾಡ್ದಾಗೆ ಒಂದ್ ಕಾಯಿ ಒಂದ್ ಎಣ್ಣೆ ಕೊಡ್ತಾನಲ್ಲ ನಾನು ನಿಮ್ ಅಭಿಮಾನಕ್ಕೋಸ್ಕರ ಬರ್ತಾ ಇರೋದು ನರಸಿಂಹರಾಜು ನಿನ್ನ ಆಲ್ಟು ಎಷ್ಟು ದೊಡ್ಡದು ವಿಶಾಲ ಅಂತ ನನ್ನ ಮಗಳು ಫೋನ್ ಮಾಡಿದಾಗನೆ ನೀನ್ ಅವಳನ್ನ ಒಂದ್ ಕೆಟ್ಟ ದೃಷ್ಟಿಲಿ ನೋಡಿಲ್ವಲ್ಲ ಆವಾಗಲೇ ನೀನ್ ಎಷ್ಟು ದೊಡ್ಡ ಮನುಷ್ಯ ಅಲ್ಲ ಸ್ವಾಮಿ ನಾವು ನಿಮ್ಮ

ಬೆಳಗ್ಗೆ ನಾನು ಒಂದ್ ಎಂಟೂವರೆ ಒಂಬತ್ ಗಂಟೆ ಕೈಲಿ ಮಾಡಿಸ್ತೀನಿ ನೀವ್ ಆದಷ್ಟು ಬೇಗ ಬೆಳಗ್ಗೆ ಒಂದ್ ಸ್ವಲ್ಪ ಬಂದ್ರೆ ಫ್ಯಾಕ್ಟ್ರಿಲಿ ಇರಕ್ಕಾಗಲ್ಲ ಸಾಯಂಕಾಲ ಬಿಡ್ತೀನಿ ಅಲ್ಲಿ ನೋಡಿದಿರಲ್ಲ ಕಂಡವ್ರ ಮನೆ ಹೆಣ್ಮಕ್ಳು ಅವರು ಹೊಟ್ಟೆ ಹುರ್ಕಂತಾರೆ ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ ಅದಕ್ಕೆ ಅದಕ್ಕೆ ನೀರ್ತೀವಿ ಬಂದ್ರೆಸ್ಕೊಂಡು ಏನೋ ಕಾರು ಏನೋ ಕೆಟ್ಟೋಗಿದೆ ಅಂತ ಇಲ್ಲ ರಿಪೇರಿ ಕಳ್ಸಿದ ನಮ್ ಕಾರ್ ನಿಮ್ಗೇನ್ ಬೇಕೋ ಕಾಯಿ ಒಂದಿಷ್ಟು ಎಲ್ಲಾ ಅಕ್ಕಿ ಅಕ್ಕಿ ಮೂಟೆ ಇದಾವೆ ಅಕ್ಕಿ ಮೂಟೆ ಕಾಯಿ ಅಡಿಕೆ ಬೇಕಾದ್ರೆ ಅಡಕೆ ನಿಮ್ದು ಏನೈತಿ ಕಳಿಸ್ತೀನಿ ಡೈರೆಕ್ಟ್ ಹೋಗಿ ಬೇಕಾರೆ ವಾಪಸ್ ಕಾರ್ ಕಳಿಸಿರಂತೆ ದಯವಿಟ್ಟು ನಿಮ್ ಕೈ ಮುಂದ್ ಕೇಳ್ಕೊಂತೀನಿ ಬೆಳಿಗ್ಗೆ ನಿನ್ಗೋಸ್ಕರ ನಾನು ಫ್ಯಾಕ್ಟ್ರಿಗೆ ಬರ್ತಾ ನಾನು ಫ್ಯಾಕ್ಟ್ರಿಗೆ ಹೋಗೋದ್ ಬಿಟ್ಟು ಅಲ್ಲಿ ಹದಿನಾರು ವರ್ಷ ಆಯ್ತು ಫ್ಯಾಕ್ಟ್ರಿಗೆ ಹೋಗ್ತಾ ಇಲ್ಲ ನಿನ್ ಕರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆ ಬರ್ತಾ ಇರೋದು ಅಷ್ಟು ನೀನ್ ನೋಡ್ಬೇಕು ಅಂತ ಒಳ್ಳೆ ದೊಡ್ಡ ಮಾತು ಸ್ವಾಮಿ ದೊಡ್ಡ ಮಾತು ಇನ್ನ ನೂರ್ ವರ್ಷ ಚೆನ್ನಾಗಿರಿ ಸ್ವಾಮಿ ಆಯ್ತಪ್ಪ ನೂರ್ ವರ್ಷ ಚೆನ್ನಾಗಿರಿ ಟೈಮ್ ಸರಿಯಾಗಿ ಇದು ಮಾತ್ರೆ ತಾಳಿ ಆಮೇಲೆ ಇದು ರೊಟ್ಟಿ ರಾಗಿ ರೊಟ್ಟಿ ರಾಗಿ ರೊಟ್ಟಿ ತಾಳಿ ಆಮೇಲೆ ಇದು ಸ್ವಲ್ಪ ಮುಟ್ಟಿ ಊಟ ಮಾಡಿ ಆಯ್ತು ಖಂಡಿತ ಭೇಟಿ ಮಾಡಿ ಮಾತಾಡೋಣ ಬಾ ನಿನ್ ಜೊತೆ

ಹಾ ಸೌರನ್ ಬಾಂಧಿದ್ರ ಅದನ್ನ ಬಿಸಿನೀರ್ ಕಾಯ್ಸ್ ಬಿಡೋದು ಹಾ ಹಾ ಬಿಸಿನೀರ್ ಕಾಯ್ಸ್ಬಿಟ್ಟು ಒಂದೊಂದ್ ಇಷ್ಟ ಇಷ್ಟ ಸವರನ್ ಬಂದಿದ್ ನೋಡ್ರಿ ಬೇಸೆ ಕೆಮ್ಮು ಎಲ್ಲಾ ಕಮ್ಮಿ ಆಗುತ್ತೆ ಯಾರನ್ನ ನಮ್ಗ್ ಇರೀತಿರಿ ಕೇಳಿ ನೋಡಿ ಹೌದಾ ಹ್ಮ್ ಏನ ಇಲ್ಲ ಅಣ್ಣಾ ಬಿಡಿ ಅದ್ರ ಬಗ್ಗೆ ಏನೋ ನಂಬ ಎಲ್ಲಾ ಉಪ್ಪಾ ಐತಾವ್ರಿ ಗೊತ್ತಾಯ್ತು ನಾವು ಟ್ಯಾಬ್ಲೆಟ್ಸ್ ಎಲ್ಲಾ ಕೊಡ್ತಾ ಇದೀವ ಕೆಮ್ಮು ಕೆಮ್ಮು ನೋಡ್ರಿ ಹೆಂಗ್ ಕೆಮ್ಮಿರೋದು ಹ್ಮ್ ಆಯ್ತು ಬೆಳಿಗ್ಗೆ ಅಣ್ಣಾ ಅದೇ ಒಂದ್ ಏಯ್ಟ್ ತರ್ಟಿಗೆಲ್ಲಾ ಫೋನ್ ಮಾಡ್ಲಾಣ್ಣಾ ಸಮಯ ನಂಗ್ ಮಾತಾಡಬೇಡಿ ಸಮಯ ಯಾಕಂದ್ರೆ ನನ್ಗೆ ಬೆಳಿಗ್ಗೆಯಿಂದ ಹೋಗ್ತಾರೆ ಎದೆ ಆಗುತ್ತೆ ನಂಗೇ ನೋಡ್ ಉತ್ಸಾಡಕ್ಕೆ ಆಗಿಲ್ಲ ಪ್ರತಾಪ್ ನರಸಿಂಹಣ್ಣ ಓ ನನ್ ನಮ್ಕಿ ನಮ್ಕಿ ಇಕ್ಕಿ ಒಬ್ರು ಮನ್ಷನ್ ಮೇಲೆ ನಂಬಿಕೆ ಇಕ್ಕಿತ್ತು ದಪ್ಪ ಅಣ್ಣ ನಾವ್ನು ನಾವೇ ಮಾಡಿ ನಿಮ್ ಅಣ್ಣ ನಿನ್ ಮ್ಯಾಲ್ ನಾನ್ ಇದ್ ಮಾಡಿಲ್ಲ ಅಣ್ಣ ನೀನು ಒಂದೇ ದೇವ್ರು ಒಂದೇ ಓ ನಾನಣ್ಣ ನಮ್ ಹೇಳ್ಕೊಣಂಗಿಲ್ಲ ಅಣ್ಣ ಬೆಳಿಗ್ಗೆಯಿಂದಲ್ ಬರೀ ಇದೇ ಆಗ್ ಏನು ಅವ್ರ ನೋಡ್ರಿ ಅವ್ರ ಮುಂದ ಒಡೆ ತಗೊಂಡ ಗಡಾಯ್ ಕೊಟ್ರಿ ಬೆಳಿಗ್ಗೆ ಎಂದ ವಿಜಯ ವಾಯಿಸ್ತೀನಿ ನನ್ಗ ಯಾಕಾಯ್ತು ಇವತ್ತು ಏನ್ ಸಮಾಧಾನವಾಗಿ ಹೇಳಿ ನನ್ಗೆ ಟೆನ್ಷನ್ ಆಗ್ಬಾರ್ದ ಹಾ ಬೆಟ್ರೋ ಕಷ್ಟ ಬರ್ತದೆ ಸಾಲ ಅದಲ್ಲಾ ನಿಭಾಯಿಸೇನೋ ಫೋನ್ ತಂದಾರ್ ಮಿರಿಕ್ರು ಅಣ್ಣ ನಿನ್ ದಯವಿಟ್ಟು ಫೋನ್ ಕಟ್ ಮಾಡ್ಬೇಡ ನನ್ ಹೇಳತ್ ಕೇಳಿಸ್ಕೋ ನಾವು ಅಣ್ಣ ದುಡ್ಡು ಲಕ್ಷ ಖರ್ಚ ಆಗ್ಬಿಡ್ಲಣ್ಣ ಇವತ್ ಮರ್ಯಾದೆ ಯಾರ್ ಅಣ್ಣ ಕೊಡ್ತಾರಿ ಇವತ್ ನೀನ್ ಬರ್ದಿಲ್ದೆ ಒಳ್ಳೇದಾಯ್ತ ಕ ಏನ ದೇವ್ರ ನಿನ್ ಬಾವಕ್ಕಿದ್ದ ಅನ್ಕೊ ಆಹ್ ಏಕೆ ಅಂತ ಗೊತ್ತಾಯ್ತ ಅಣ್ಣ ಓ ಏ ಇದೇ ಅಣ್ಣ ನೀವು ಅಲಾ ನೀವ್ ತಿಳಬಳ್ಕೊಸ್ಕರ ಇಂತ ಫ್ಯಾಕ್ಟರಿ ಫ್ಯಾಕ್ಟರಿ ಎಲ್ಲಾ ಮಾಡಿಕೊಂಡು ನೀವು ನೀವೇ ನೀವ್ ಹೆಂಗ್ ಆದ್ರಿ ಹಂಗೆ ಅಂತ ಏನಾಯ್ತು ಗೊಳಾಬೇಡಿ ಏನಾಯ್ತಿ ಗೊತ್ತಾ ಅಡ ಹ ಅಪ್ಪಾಜಿ ಕರ್ಕೊಂಡು ಬೆಳಿಗ್ಗೆ ಫ್ಯಾಕ್ಟರಿ ಹತ್ರ ಬಂದಿದ್ ನಾ ನೀವ್ ಬರ್ತೀರಾ ಅಂತ ಹೋ ಸ್ವಾಮಿ ಮಗುನ ಬಿಟ್ಟು ನಾವ್ ನಮ್ ಮನೆಯವ್ರ ನಮ್ ಹೆಂಡ್ತಿ ಬಿಟ್ಟು ನಮ್ಮ ಲಲಿತವನ್ನ ಬಿಟ್ಟು ಬಂದಿದ್ದೀನಿ

ಹಾ ನೋಡಿ ನೀವು ತಿರ್ಗ ಮಗುನ್ ಇಲ್ಲೇ ಬಿಟ್ಬಿಟ್ಟಿ ಇಲ್ಲೇ ಹತ್ರ ಓಡಾಡ್ಕೊಂಡ್ ಬರ್ತೀನಿ ಅಂತ ಸುಮ್ನೆ ಹೋಗಿ ಯಾವಾಗ್ಲೂ ಗೊತ್ತಿಲ್ಲದಂಗೆ ಒಡವೆ ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡ್ ಸ್ವಾಮಿ ಒಂದ್ ಅರ್ಧ ಕೆಜಿ ಅಷ್ಟು ಗೋಲ್ಡ್ ಮನೇಲಿ ಈ ತಿಂಗಳು ನಾವು ಸಂಬಳ ಕೊಡ್ಬೇಕಲ್ಲ ನೇ ತಾರೀಕು ಎಲ್ಲಾರ್ಗು ಅದಕ್ಕೆ ಒಂದ್ ಎಂಟ್ ಲಕ್ಷ ರೂಪಾಯಿ ಮನೆಗೆ ಇಕ್ಕಿದ್ದೆ ಎಂಟ್ ಲಕ್ಷ ಮನೆಯಲ್ಲಿ ಹಾ ಎಂಟ್ ಲಕ್ಷ ಸಂಬಳ ಕೊಡ್ಬೇಕಲ್ಲ ಹತ್ತನೇ ತಾರೀಖ ಹೆಕ್ಟ್ಯಾಗೆ ಎಲ್ಲಾರ್ಗುನು ಹಾ ಅದನ್ ಮಡಗಿದ್ದೆ ಅಣ್ಣ ಆ ದುಡ್ಡು ಒಡವೆ ಎಷ್ಟಾನ ಒಡ್ಡ ಬಿಟ್ಟಿದ್ದಾಳೆ ಅನ್ನ ಲಾಕರ್ ಬೀಗಿಲ್ಲಾ ಲಾಕರ್ ಅಲ್ಲಿ ಈಗ ಅವ್ರ ಯಾರೋ ಅವ್ರ ಫ್ರೆಂಡ್ ಅಂತೀ ಈ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಮಾಡಿದ್ರು ಪ್ರದೀಪ ಪ್ರತಾಪಣ್ಣ ಏನ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವ್ರ ಫ್ರೆಂಡು ಶಿಲ್ಪನೇನ್ರಿ ಈ ಶಿಲ್ಪ ಹ್ಞೂ ಈಗ ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಹೊರ ಮಾಡಿದ್ರು ರೀ ಬನ್ನಿ ನಿಮ್ಗೋಸ್ಕರ ಅಂದ್ರು ನಾನ್ ನಮ್ಮ ಅಕ್ಕನ ಮಗಳ ಒಬ್ರು ಶಿಲ್ಪ ಬೆಂಗ್ಳೂರಿ ಕೂಟ ಭದ್ರಾವತಿ ಕೂಟ ಇದೆ ಏನು ಗೊತ್ತಾಗ್ತಾ ಇಲ್ಲ ನಮ್ಗೆ ಅಣ್ಣ ದಯವಿಟ್ಟು ನೋಡಿ ಅಣ್ಣ ಯಾವ್ದು ಅಂತ ಸ್ವಲ್ಪ ಚೆಕ್ ಮಾಡಿ ಆ ಸ್ವಾಮಿ ನಮ್ಗೆ ಅದೇನು ಗೊತ್ತಾಗಲ್ಲ ನಮ್ಮ ಮಗಳು ಬರ್ಲಿ ತಾಳಿದೆ ಮಗಳು ಇದು ಮಗಡೆಗೆ ಐತಿ ಏನಂತ ಹೆಂಗ್ ಹೇಗಿ ಹೇಳಿ